ನೀವು ರಾಜಕಾರಣ ಮಾಡಿ, ನಮಗೇನು ಸಮಸ್ಯೆ ಇಲ್ಲ, ಪದೇ ಪದೇ ಹೇಳ್ತಾ ಇದ್ದೀನಿ. ಸುಮ್ಮನೆ ಇವ್ರಿಗೆ ಹೆಂಗಾಗ್ಬಿಟ್ಟಿದೆ ಅಂತಂದರೆ ಶಾಸಕ ಪ್ರದೀಪ್ ಈಶ್ವರನ ಕಂಡ್ರೆ ಭಯ, ಕಂಡ್ರೆ ಭಯ. ನಮ್ಮ ಯಜಮಾನರು ಶಾಸಕ ಪ್ರದೀಪ್ ಈಶ್ವರ್ ಅವರು ಪಕ್ಷನಿಷ್ಠೆ ಇರ್ಬೇಕ್ರಿ. ಎರಡೂವರೆ ವರ್ಷ ಇನ್ನೇನು, ಇನ್ನು ಮುಂದಿನ ತಿಂಗಳಲ್ಲಿ ಮಿನಿಸ್ಟ್ರು ಮಮ್ಮಲ್ನೇ ಹೊಡ್ರ ಬುಜ್ಜಿ ಆಪೆ ಹೊಡು. ಪಾಪ ನಮ್ಮ ಶಾಸಕರು ಮಿನಿಸ್ಟ್ರ್ ಆಗ್ಬಿಡ್ತಾರೆ ಅಂತೇಳಿ ಗಡ್ಡ ಬೇರೆ ಬಿಟ್ಬಿಟ್ಟಿದ್ದಾರೆ ಈ ನಡುವೆ. ಇದೇ ಮಾಧ್ಯಮಗಳಲ್ಲಿ ತಾವು ಸ್ವಲ್ಪ ಹಿಂಗೇ ಸ್ಟ್ರೋಲ್ ಮಾಡ್ಕೊಂಡು ಹೋದರೆ ನಿಮ್ಮನ್ನ ಅದನ್ನೇನೋ ಕರೀತಾರಪ್ಪ, ಅದೇನೋ ಕಳ್ಳ ಅಂತಾರೆ, ಆಮೇಲೆ ಇಡ್ಕ ಅಂತ ಹೇಳ್ತಾರೆ. ಶಾಸಕ ಪ್ರದೀಪ್ ಈಶ್ವರ್ ಅವರು ಎರಡು ವರ್ಷದ ಅವಧಿಯಲ್ಲೇ ನೀವು ಮಾಡಿರೋ ಹತ್ತು ವರ್ಷ ಕೆಲಸಗಳನ್ನ ಮುಗಿಸ್ಬಿಟ್ಟಿದ್ದಾರೆ. ನಮಸ್ಕಾರ, ನನ್ನ ಹೆಸರು ನಾಗೇಶ್ ರೆಡ್ಡಿ, ಯುವ ಕಾಂಗ್ರೆಸ್ ಅಧ್ಯಕ್ಷರು, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ. ನಿನ್ನೆ ಚಿಕ್ಕಬಳ್ಳಾಪುರದ ಗಾನಾ ಭಜನಾ ಟೀಮ್ನ ಮುಖ್ಯಸ್ಥರಾಗಿರ್ತಕ್ಕಂಥ ಸಂಸದ ಸುಧಾಕರ್ ಅವರು ಪಾಪ ಅವ್ರಿಗೆ ನಮ್ಮ ಯಜಮಾನರು ಎಮ್ ಎಲ್ ಎ ಶಾಸಕ ಪ್ರದೀಪ್ ಈಶ್ವರನ್ ಕಂಡ್ರೆ ಭಯ ಅನಿಸುತ್ತೆ. ಅವರು ಸಿಕ್ಕಾಪಟ್ಟೆ ಭಯ ಬೀಳ್ತಾ ಇದ್ದಾರೆ. ಹಾಗಾಗಿ ಅವ್ರ ಹೆಸರು ಕೂಡ ಹೇಳೋಕ್ಕಾಗ್ದೇ ಟೀಕೆಗಳನ್ನು ಮಾಡಿದ್ದಾರೆ. ಮಾನ್ಯ ಸಂಸದರು ನಿನ್ನೆ ಎರಡು ಮೂರು ಟೀಕೆಗಳು ಮಾಡಿದ್ದಾರೆ. ಏನಪ್ಪ ಅಂತಂದರೆ ಅಭಿವೃದ್ಧಿ ಬಗ್ಗೆ ಮಾನ್ಯ ಸಂಸದರು ಮಾತಾಡಿದ್ರು. ನಿಮ್ಮ ಅವಧಿ ಹತ್ತು ವರ್ಷ ಇತ್ತು ಸ್ವಾಮಿ, ಹತ್ತು ವರ್ಷದಲ್ಲಿ ತಾವು ಅಭಿವೃದ್ಧಿ ಏನೇನು ಮಾಡಿದಾರೆ ಅನ್ನೋ ವಿಚಾರಗಳು ಇಡೀ ಚಿಕ್ಕಬಳ್ಳಾಪುರ ಜನತೆಗೆ ತೆರೆದ ಪುಸ್ತಕ ಆಗೋಗಿದೆ. ಏನಪ್ಪ ಅಂತಂದರೆ ಎರಡು ವರ್ಷದಲ್ಲಿ ಯಾವ ರೀತಿ ಆಡಳಿತವನ್ನು ನಡೆಸಬೇಕು, ಯಾವ ರೀತಿ ಬಡವರಿಗೆ ಸ್ಪಷ್ಟ ಬಡವರಿಗೆ ಯಾವ ರೀತಿ ಸ್ಪಂದಿಸಬೇಕು ಅನ್ನೋ ವಿಚಾರಗಳನ್ನ, ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅನ್ನೋ ವಿಚಾರಗಳನ್ನ ಶಾಸಕ ಪ್ರದೀಪ್ ಈಶ್ವರ್ ಅವರು ಎರಡು ವರ್ಷದ ಅವಧಿಯಲ್ಲೇ ನೀವು ಮಾಡಿರೋ ಹತ್ತು ವರ್ಷ ಕೆಲಸಗಳನ್ನ ಮುಗಿಸ್ಬಿಟ್ಟಿದ್ದಾರೆ. ಹಾಗಾಗಿ ಇವ್ರಿಗೆ ಪಾಪ ಭಯ ಅಂತ ಅನಿಸ್ಬಿಟ್ಟಿದೆ. ನಿನ್ನೆ ಇಡೀ ಚಿಕ್ಕಬಳ್ಳಾಪುರ ನಗಪೇಟ್ಲಾಗೋಗ್ಬಿಟ್ಟಿದೆ, ರಾಜ್ಯದಲ್ಲಿ ಶಾಸಕ ಪ್ರದೀಪ್ ಈಶ್ವರರು ಈ ಥರ ಮಾಡಿಬಿಟ್ಟಿದ್ದಾರೆ ಅನ್ನೋದನ್ನು ಪಾಪ ಅವ್ರು ಹೇಳಿದ್ರು. ನಾನು ಅವ್ರಿಗೆ ಏನು ಹೇಳಿಕ್ಕೆ ಬಯಸ್ತೀನಿಯಪ್ಪ ಅಂತಂದರೆ, ಇಡೀ ರಾಜ್ಯದ ಜನತೆ ಎಲ್ಲಪ್ಪ ಇದ್ದರು ಶಾಸಕ ಪ್ರದೀಪ್ ಈಶ್ವರ್ ಅವರು ಏನಪ್ಪ ಈ ರೀತಿ ಬೆಳಗ್ಗೆ ಐದು ಗಂಟೆಗೆ ಎದ್ದರೆ ಜನರ ಮಧ್ಯೆ ಇರ್ತಾರೆ, ಇಷ್ಟು ಕಷ್ಟ ಸುಖಗಳು ಕೇಳ್ತಾ ಇದ್ದಾರೆ, ಬೆಳಗ್ಗೆ ಎದ್ದು ಹೋಗಿದ ತಕ್ಷಣ ಮನೆ ಮನೆಗೆ ಹೋಗಿ ಜನರ ಕಷ್ಟ ಕೇಳ್ತಾ ಇದ್ದಾರೆ, ಆಂಬುಲೆನ್ಸ್ಗಳು ಬಿಟ್ಟು ಇವತ್ತಿಗೆ ಹದಿನೈದು ಸಾವಿರಕ್ಕೂ ಹೆಚ್ಚು ಜೀವಗಳನ್ನ ಕಾಪಾಡೋ ಕೆಲಸಗಳು ಮಾಡ್ತಾ ಇದ್ದಾರೆ ಅಂತೇಳಿ ಇಡೀ ನಮ್ಮ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರೇ ಪ್ರಶಂಸೆ ಮಾಡಿದ್ರು ಸ್ವಾಮಿ. ನೀವು ಯಾರು ಹೇಳೋದಕ್ಕೆ ಅವೆಲ್ಲ? ಮತ್ತು ಇನ್ನೊಂದು ಏನಂತ ಏನಂದ್ರಪ್ಪ ಅಂದರೆ, ಹಂಗೇ ಶೋ ಮಾಡ್ಕೊಂಡು ಹೋಗಿ ಮಾಧ್ಯಮದಲ್ಲಿ ನ್ಯೂಸ್ಗಳಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಸ್ವಲ್ಪ ನೋಡ್ಕೊಂಬಿಡಪ್ಪ ಅಂತೇಳಿ ತಾವು ಹೇಳಿದ್ರಿ. ಇದೇ ಮಾಧ್ಯಮಗಳಲ್ಲಿ ತಾವು ಸ್ವಲ್ಪ ಹಿಂಗೇ ಸ್ಟ್ರೋಲ್ ಮಾಡ್ಕೊಂಡು ಹೋದರೆ ನಿಮ್ಮನ್ನ ಅದನ್ನೇನೋ ಕರೀತಾರಪ್ಪ, ಅದೇನೋ ಕಳ್ಳ ಅಂತಾರೆ, ಆಮೇಲೆ ಇಡ್ಕ ಅಂತ ಹೇಳ್ತಾರೆ. ಅದು ಹಿಂಗೇ ಸ್ಟ್ರೋಲ್ ಮಾಡ್ಕೊಂಡು ಹೋದರೆ ನಿಮ್ಮ ಇಡೀ ಜಾತಕ ಅದರಲ್ಲೇ ಗೊತ್ತಾಗುತ್ತೆ ಸ್ವಾಮಿ. ನೀವು ಅಭಿವೃದ್ಧಿ ವಿಚಾರ ಏನು ಬೇಕೋ ಮಾತಾಡಿ, ನಮಗೇನು ಸಮಸ್ಯೆ ಇಲ್ಲ. ಆದರೆ ಎಷ್ಟು ಭಯ ಬಂದ್ಬಿಟ್ಟಿದೆ ಸ್ವಾಮಿ, ಅಪ್ಪ ನನಗಂತೂ ಎಷ್ಟು ಭಯ ಬಂದ್ಬಿಟ್ಟಿದೆ ಅಂದರೆ ಮಾನ್ಯ ಸಂಸದರಿಗೆ ಪಾಪ ನಮ್ಮ ಶಾಸಕರು ಮಿನಿಸ್ಟರ್ ಆಗ್ಬಿಡ್ತಾರೆ ಅಂತೇಳಿ ಗಡ್ಡ ಬೇರೆ ಬಿಟ್ಬಿಟ್ಟಿದ್ದಾರೆ ಈ ನಡುವೆ.
ಯಾಕೆ ಮಿನಿಸ್ಟರ್ ಆಗಬಾರ್ದು ಅಂತ ನಾನು ಗಡ್ಡೆ ಬಿಟ್ಟಿದ್ದೇನೆ ಮೊದಲ ರೀತಿಯಲ್ಲಿ. ಇವೆಲ್ಲ ನಡೆಯಲ್ಲ, ಮಿನಿಸ್ಟರ್ ಆಗೇ ಆಗ್ತಾರೆ ಹತ್ರದಲ್ಲಿ. ಹಾಂ, ಆಮೇಲೆ ತಾವು ನಮ್ಮ ರಾಜ್ಯದಲ್ಲಿ ಯಾಮಾರಿಸ್ದಂಗೆ ಕೇಂದ್ರದಲ್ಲಿ ಹೋಗಿ ಪಾಪ ಯಾಮಾರಿಸ್ಬೋದು ಅಂತ ಅಂದ್ಕೊಂಡಿದ್ದೀರ. ಅದು ಕೇಂದ್ರ ಸರ್ಕಾರ, ಅಲ್ಲೆಲ್ಲ ನಿಮ್ಮ ಆಟ ನಡೆಯಲ್ಲ. ಅದೇ ಏನೋ ಯಾವ ಕೆಲಸಗಳಾಗಿಲ್ಲ ಕೇಂದ್ರ ಸರ್ಕಾರದಲ್ಲಿ ಅಂತೇಳಿ ಒಬ್ಬ ಏನೋ ಗಡ್ಡೆ ಬಿಟ್ಟಿದ್ದಾರೆ ಅಂತೇಳಿ ಟೀ ಅಂಗಡಿಗಳ ಹತ್ರ ಮಾತಾಡ್ಕೊತಾ ಇದ್ರು. ನಾನು ನೋಡಿ ಒಂದು ಎರಡು ಮೂರು ಸಲ ನಕ್ಬಿಟ್ಟು, ಏನಪ್ಪ ಇಷ್ಟೊಂದು ಭಯ ಬಂದ್ಬಿಟ್ಟಿದೆ ಶಾಸಕ ಪ್ರದೀಪ್ ಈಶ್ವರು ಅಂತ ಹೇಳಿದ್ರೆ ಅಂತಂದರೆ, ನೇರವಾಗಿ ಹೇಳಕ್ಕೆ ಬಯಸ್ತೀನಿ, ನಮ್ಮ ಶಾಸಕರು ಬೇಡ, ನಾನೊಬ್ಬ ಬರ್ತೀನಿ, ನಿನ್ನ ಇಡೀ ಗಾನ ಭಜನೆ ಟೀಮ್ನ ಕರ್ಕೊಂಬನ್ನಿ, ಶಿಡ್ಲಘಟ್ಟ ಸರ್ಕಾರದಲ್ಲಿ ಕುತ್ಕೊಳ್ಳಿ. ನಿಮ್ಮ ಎರಡು ವರ್ಷದಲ್ಲಿ ನೀವು ಸಂಸದರಾದಮೇಲೆ ಎರಡು ವರ್ಷದಲ್ಲಿ ಎಷ್ಟು ಕೋಟಿ ಎಷ್ಟು ಕೋಟಿಗಳ ಅನುದಾನ ತಂದಿದ್ದೀರ ಚಿಕ್ಕಬಳ್ಳಾಪುರ ಜನತೆಗೆ, ನಮ್ಮ ಕ್ಷೇತ್ರಕ್ಕೆ ಅಂತೇಳಿ ತಾವು ಹೇಳಿದ್ರೆ ನಾವು ಎರಡು ವರ್ಷದಲ್ಲಿ ಎರಡೂವರೆ ವರ್ಷದಲ್ಲಿ ಏನು ಮಾಡಿದ್ದೀನಿ ಅಂತ ನಮ್ಮ ಶಾಸಕರು ಬೇಡ, ನಾನೊಬ್ಬ ಬರ್ತೀನಿ, ಸಿಂಗಲ್ ನಾನೊಬ್ಬನೇ ಬರ್ತೀನಿ, ಶಿಡ್ಲಘಟ್ಟ ಸರ್ಕಲ್ ಕುತ್ಕೊಂಡು ನಾವೇನು ಅಭಿವೃದ್ಧಿಗಳು ಮಾಡಿದ್ದೀವಿ, ಎಷ್ಟು ಕೋಟಿ ಅನುದಾನಗಳು ಬಂದಿದೆ ಅಂತೇಳಿ ಎಲ್ಲ ಕೂಡ ನಾನು ಮಾಡ್ತೀನಿ. ನೀವು ಹತ್ತು ವರ್ಷ ಸ ಶಾಸಕರಾಗಿದ್ರಿ, ಪಾಪ ಮಿನಿಸ್ಟ್ರು ಆಗಿದ್ರಿ, ಎಲ್ಲನೂ ಆಗೋದ್ರಿ ಹತ್ತು ವರ್ಷದಲ್ಲಿ. ಆದರೆ ನಿಮ್ಮ ಕೈಯಲ್ಲಿ ಮುಷ್ಟು ರೋಡ್ ಮಾಡೋಕ್ಕಾಗಲಿಲ್ಲ, ಕಂದವಾರ ರೋಡ್ ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗಲಿಲ್ಲ, ಹಾಂ ಜಡತಿನಮಳ್ಳಿ ರಸ್ತೆ ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗಲಿಲ್ಲ, ದಿನ್ನೆ ಹೊಸಳ್ಳಿ ರಸ್ತೆ ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗಲಿಲ್ಲ. ನಿಮ್ಮದೇ ಸ್ವಂತ ಊರಲ್ಲಿ ಯಾವುದು ಬೇಡಪ್ಪ, ಸ್ವಂತ ಊರಲ್ಲಿ ಹುಟ್ಟಿದೂರಲ್ಲಿ ಪಾಪ ಹುಟ್ಟಿದಾಗಿಂದ ಇದುವರೆಗೂ ಸ್ಮಶಾನ ಗತಿ ಇರಲಿಲ್ಲ ಅಂತ ಅದನ್ನು ಸ್ಮಶಾನ ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗಲಿಲ್ಲ ಸ್ವಾಮಿ. ಸುಮ್ಮನೆ ಆ್ಯಕ್ಚುಲಿ ಇವ್ರ ಬಗ್ಗೆ ಮಾತಾಡೋದೇ ವೇಸ್ಟ್ ಅನಿಸ್ತದೆ. ಯಾಕಪ್ಪ ಅಂದರೆ ಸುಮ್ಮನೆ ಟೀಕೆ ಮಾಡಿ ಮಾಡಿ ಏನೋ ಟೀಕೆ ಮಾಡಿದ್ರೆ ಯಾರನ್ನ ಒಳ್ಳೆ ಏನೋ ಕೆಲಸ ಮಾಡಿದ್ರೆ ಅಂಥವ್ರ ಬಗ್ಗೆ ಟೀಕೆ ಮಾಡ್ಬೋದು. ಕೆಲಸ ಮಾಡದೆ ಬರೀ ಉಡಾಫೆ ಮಾತುಗಳು ಹೇಳ್ಕೊಂಡು ಈ ಥರ ಮಾಡ್ತಾ ಇರ್ತಕ್ಕಂಥ ಸಂಸದರಿಗೆ ನಾವು ಟೀಕೆ ಮಾಡೋಕ್ಕೆ ನಮಗೂ ಬೇಜಾರು. ಯಾಕಪ್ಪ ಅಂದರೆ ರಿಯಾಕ್ಟ್ ಮಾಡಲೇಬೇಕು, ಆತ ಏನೋ ಒಂದು ಹೇಳಿ ಹೇಳ್ತಾರೆ, ನಾವು ರಿಯಾಕ್ಟ್ ಮಾಡಲೇಬೇಕು. ಪಾ ಏನಪ್ಪ ಅಂತಂದರೆ ಮಿನಿಸ್ಟ್ರ್ ಆಗಬೇಕು ಅನ್ನೋ ಆಸೆಗೆ ಪಾಪ ಕಾಂಗ್ರೆಸ್ ಪಕ್ಷ ತಾಯಿ ಇದ್ದಂಗೆ ಅಂತ ಹೇಳ್ಕೊಂತಿರ್ತಿದ್ದಾಗ ಸುಧಾಕರ್ ಅವರು ಆ ಮಿನಿಸ್ಟ್ರ್ ಆಗಬೇಕು ಅಂತೇಳಿ ರಾಜೀನಾಮೆ ಕೊಟ್ಟು ಬಿ ಜೆ ಪಿಗೆ ಲೂಟಿ ಮಾಡೋಕ್ಕೆ ಹೋಗಿ ಹಣ ಈಸ್ಕೊಂಡು ಅಲ್ಲೋಗಿ ಆಗಿ ಅಲ್ಲಿ ಮಿನಿಸ್ಟ್ರಾಗಿ ನಿಮಗೆ ಮಿನಿಸ್ಟ್ರ್ ಆಗಬೇಕು ಅಂತೇಳಿ ನಮ್ಮ ಚಿಕ್ಕಬಳ್ಳಾಪುರ ಜನತೆ ನಿಮ್ಗೆ ಮತ ಕೊಟ್ಟಂಥವ್ರನ್ನೆಲ್ಲ ಸೈಡಿಗೆ ತಳ್ಳಿ ಬಿಸಾಕಿ ನೀವು ಅಲ್ಲೋಗಿ ಅಲ್ಲೋಗಿ ಸರ್ಕಾರ ಮಾಡಿಕೊಂಡು ನೀವು ಮಿನಿಸ್ಟ್ರಾಗಿ ಏನಪ್ಪ ಬಾಬಾ ನೋಡು, ನಮ್ಮ ಯಜಮಾನ್ರು ಶಾಸಕ ಪ್ರದೀಪ್ ಈಶ್ವರ್ ಅವರು ಪಕ್ಷನಿಷ್ಠೆ ಇರ್ಬೇಕ್ರಿ. ಎರಡೂವರೆ ವರ್ಷ ಇನ್ನೇನು ಇನ್ನು ಮುಂದಿನ ತಿಂಗಳಲ್ಲಿ ಮಿನಿಸ್ಟ್ರು ಮಮ್ಮಲ್ನೇ ಹೊಡ್ರ ಬುಜ್ಜಿ ಆಪೆ ಹೊಡ. ಏನಪ್ಪ ಚಿಕ್ಕಬಳ್ಳಾಪುರ ಜನತೆನ ಯಾಮಾರಿಸಿದ್ದೆ ಯಾಮಾರಿಸಿದ್ದು ಯಾಮಾರಿಸಿದ್ದೆ ಯಾಮಾರಿಸಿದ್ದು. ಏನು ಮೊನ್ನೆ ಎರಡು ವರ್ಷದಿಂದ ಗೆಲ್ಲೋವಾಗ ಏನ್ರಿ ಎಷ್ಟ್ರಿ ನಾಟಕ ಅದು, ನಾಟಕ ಮಾಡಿಕೊಂಡು ಆ ಚಿಕ್ಕಬಳ್ಳಾಪುರ ಜನತೆಗೆ ಮೋಸ ಮಾಡಿ ಏನೋ ದೊಡ್ಡದಾಗಿ ಸ್ಟೇಟ್ಮೆಂಟ್ ಕೊಟ್ಬಿಟ್ರಪ್ಪ. ನಮ್ಮ ಚಿಕ್ಕಬಳ್ಳಾಪುರನ ಲೋಕಸಭಾ ಕ್ಷೇತ್ರನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡು ಹೋಗ್ತೀನಿ ಅಂತ ಹೇಳಿದ್ರಿ.
ರೀ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡೋಗ್ತಾರಂತೆ ಪಾಪ ಇವರು ಸಂಸದ ಸುಧಾಕರ್ ಅವರು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡೋಗ್ತೀನಿ ಅಂತ ಹೇಳಿದ್ರಿ. ನಾವು ನೋಡಿದ್ರೆ ಬೆಳಗ್ಗೆ ಜನರ ಕಷ್ಟ ಕೇಳೋಣ ಅಂತೇಳಿ ಮನೆ ಮನೆಗೆ ಹೋಗೋವಾಗ ಚಿಕ್ಕಬಳ್ಳಾಪುರ ನಮಸ್ತೆ ಚಿಕ್ಕಬಳ್ಳಾಪುರ ಅಂತ ಹೋಗೋವಾಗ ನೆಟ್ಟಗೆ ಚರಂಡಿಗಳು, ಆ ರಸ್ತೆಗಳು, ಆ ಗುಂಡಿಗಳು ಮುಚ್ಚಕ್ಕೆ ಇವ್ರ ಕೈಯಲ್ಲಿ ಹತ್ತು ವರ್ಷ ಆಡಳಿತ ಇತ್ತು, ಇವ್ರ ಕೈಯಲ್ಲಿ ಆಗಲಿಲ್ಲ. ಅಂಥದನ್ನು ಇವ್ರು ಏನು ದೊಡ್ಡದಾಗಿ ಅಂತಾರಾಷ್ಟ್ರೀಯ ಮಟ್ಟ ತೊಗೊಂಡೋಗ್ತಾರಂತೆ ರೀ. ಅಂತಾರಾಷ್ಟ್ರೀಯ ಮಟ್ಟ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಚಿಕ್ಕಬಳ್ಳಾಪುರನ ನೀವು ಹರಾಜು ಹಾಕ್ಬಿಟ್ಟಿದ್ದೀರಿ ರೀ. ಸಾವಿರಾರು ಕೋಟಿ ಲೂಟಿ ಹೊಡೆದು ಕೊರೋನಾ ಟೈಮಲ್ಲಿ ಕೋವಿಡ್ ಆಗಿ ನೀವು ರಾಜಕಾರಣ ಮಾಡಿ ನಮಗೇನು ಸಮಸ್ಯೆ ಇಲ್ಲ, ಪದೇ ಪದೇ ಹೇಳ್ತಾ ಇದ್ದೀನಿ. ಸುಮ್ಮನೆ ಇವ್ರಿಗೆ ಹೆಂಗಾಗ್ಬಿಟ್ಟಿದೆ ಅಂತಂದರೆ ಶಾಸಕ ಪ್ರದೀಪ್ ಈಶ್ವರನ ಕಂಡ್ರೆ ಭಯ, ಕಂಡ್ರೆ ಭಯ. ಈ ನಡುವೆ ಎಲ್ಲ ಕಡೆ ಕ್ಷೇತ್ರದ ಜನತೆಯಲ್ಲಿ ಸುತ್ತಾಡಿ ಜನರ ಕಷ್ಟ ನೋಡ್ರಪ್ಪ ಅಂತಂದರೆ ಸುಮ್ಮ ಸುಮ್ಮನೆ ಇನ್ನು ಹೆಂಗಾಗ್ಬಿಟ್ಟಿದೆ ಗೊತ್ತಾ? ಚಿಕ್ಕಬಳ್ಳಾಪುರದಲ್ಲಿ ಸಂಸದ ಸುಧಾಕರ್ ಹೆಸ್ರನ್ನ ಜನತೆ ಮರ್ತೋಗ್ಬಿಟ್ಟಿದ್ದಾರೆ. ಆ ಮರ್ತೋಗಿರೋದ್ರಿಂದ ಏನಪ್ಪ ಎಲ್ಲಿದ್ನಪ್ಪ ಪ್ರದೀಪ್ ಈಶ್ವರ್ ಬಂದ್ಬಿಟ್ಟು ನನ್ನ ಹೆಸರೆಲ್ಲ ಹಾಳು ಮಾಡ್ತಾವನೆ, ಒಳ್ಳೆ ಅಭಿವೃದ್ಧಿ ಕೆಲಸಗಳು ಮಾಡ್ಕೊಂಡು ನನ್ನ ಹೆಸರೆಲ್ಲ ಇಲ್ಲಿದಾಗ ಮಾಡ್ತಾವನೆ ಅಂತೇಳಿ ಸುಮ್ಮನೆ ಉಡಾಫೆಗ್ರಿ ಬರೋದು, ಮೀಡಿಯಾ ಮುಂದೆ ಕಾಣಿಸ್ಕೊಳ್ಳೋದು, ಪ್ರದೀಪ್ ಈಶ್ವರ್ ಬಗ್ಗೆ ಬೈಕೊಳ್ಳೋದು.
ಏಸಾಕೋಟೆಕ್ ಆರ್ ಒ ವಾಟರ್ ಪ್ಯೂರಿಫೈರ್ಸ್ ದಸರಾ ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ. ಇಷ್ಟು ದಿನ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಇದೆ ಅಂತ ಹೇಳಿ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ ಐದ್ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ತಂದಿದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. ಇ ಎಂ ಐ ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು B B road, Apollo pharmacy ಎದುರುಗಡೆ ಇರೋ ರೋಡಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಏಸಾಕೋಟೆಕ್ಗೆ.